ಮಂಡ್ಯ ನಗರದ ಬಂದೀಗೌಡ ಬಡಾವಣೆಯಲ್ಲಿ ಇಪ್ಪತ್ತನೇ ವರ್ಷದ ಗಣಪತಿ ಪ್ರತಿಷ್ಠಾಪನೆಯನ್ನ ಮಾಡಲಾಗಿದ್ದು, ಇಂದು ಮಧ್ಯಾಹ್ನ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನ ಏರ್ಪಡಿಸಲಾಗಿತ್ತು. ಬಂದೀಗೌಡ ಬಡಾವಣೆಯ ಗಣೇಶ ಉತ್ಸವ ಸಮಿತಿಯು ಕಳೆದ ಇಪ್ಪತ್ತು ವರ್ಷಗಳಿಂದ ವೈಶಿಷ್ಟ್ಯ ಕಲಾಕೃತಿಗಳ ಗಣೇಶ ಮೂರ್ತಿಗಳನ್ನ ಪ್ರತಿಷ್ಠಾಪನೆ ಮಾಡ್ತಾ ಪ್ರತಿಷ್ಠಾಪಿತ ಗಣೇಶನಿಗೆ ನಿತ್ಯ ಬೆಳಿಗ್ಗೆ ಸಂಜೆ ವೇಳೆ ಶ್ರದ್ಧಾ ಭಕ್ತಿಯಿಂದ ಪೂಜೆ, ಮಹಾಮಂಗಳಾರತಿ ನೆರವೇರಿಸಿ ಪ್ರಸಾದ ವಿನಿಯೋಗ, ಹೋಮ, ಬಡಾವಣೆಯ ನಿವಾಸಿಗಳಿಗೆ ಆಟೋಟ ಸ್ಪರ್ಧೆಗಳನ್ನು ಏರ್ಪಡಿಸಿ ಮಂಡ್ಯ ಜನತೆಯ ಗಮನವನ್ನ ಕೂಡ ಸೆಳೆದಿದ್ದಾರೆ. ಅದೇ ರೀತಿ ಈ ಬಾರಿ ಇಪ್ಪತ್ತೆರಡು ಅಡಿಯ ತಿರುಪತಿ ಬಾಲಾಜಿ ಕಲಾಕೃತಿಯ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಂದು ಏಳು ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯಲ್ಲಿ ಕಾಯಿ ಹೋಳಿಗೆ, ಹಾಲು ಖೀರು, ಕೂಟ್ ಹಾಗೂ ವಿವಿಧ ಬಗೆಯ ಪಲ್ಯ, ಅನ್ನ, ಸಾಂಬಾರ್, ಮಜ್ಜಿಗೆ, ರಸಮನ್ನ ಬಡಿಸಲಾಯಿತು. ಗಣೇಶ ಉತ್ಸವ ಸಮಿತಿಯ ಮನೀಶ್ ಮಾತನಾಡಿ, ಇಪ್ಪತ್ತನೇ ವರ್ಷದ ಗಣಪತಿ ಪ್ರತಿಷ್ಠಾಪನೆ ಪ್ರಯುಕ್ತ ಭಕ್ತಾದಿಗಳಿಗೆ ಹೋಳಿಗೆ ಊಟ ಹಾಕಿ ಅನ್ನ ಸಂತರ್ಪಣೆಯನ್ನ ಏರ್ಪಡಿಸಿದ್ದೇವೆ ಎಂದರು. ಭಕ್ತಾದಿಗಳು ಹಾಗೂ ನಮ್ಮ ಬಂದೀಗೌಡ ನಿವಾಸಿಗಳು ಪ್ರತಿ ವರ್ಷದಂತೆ ಈ ವರ್ಷವೂ ಸಹಕಾರ ನೀಡಿದ್ದಾರೆ. ಅದೇ ರೀತಿ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ನೀಡುವಂತೆ ಮನವಿ ಮಾಡಿದರು.
ಮನೀಶ್ ಅಂತ. ನಾವು ಇಪ್ಪತ್ತು ವರ್ಷದಿಂದ ಇಲ್ಲಿ ಗಣಪತಿ ಕೂರಿಸ್ತಾ ಇದ್ದೀವಿ. ಈ ಬಾರಿ ತುಂಬ ವಿಶೇಷತವಾಗಿ ತಿರುಪತಿ ಬಾಲಾಜಿ ರೂಪದ ಸ್ವರೂಪದ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದ್ದೇವೆ. ಅದ ಆ ಗಣಪತಿ ಹಬ್ಬದ ಪ್ರಯುಕ್ತ ಈ ಬಾರಿ ಇಪ್ಪತ್ತು ವರ್ಷ ಆಗಿರೋದ್ರಿಂದ ನಾವು ಹೋಳಿಗೆ ಊಟ ಹಾಕಿಸಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಆ, ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಭಕ್ತಾದಿಗಳು ತುಂಬ ಸಹಕಾರ ನೀಡಿ ತುಂಬ ದರ ದಿನದಿಂದ ಹಿಡಿದು ಇದು ಇದುವರೆಗೂ ಕೂಡ ಆ, ಸಂಜೆ ಆದಮೇಲೆ ತುಂಬ ಜನ ಭಕ್ತಾದಿಗಳು ಬಂದು ದೇವರ ದರ್ಶನ ಪಡೀತಿದ್ದಾರೆ. ಇವತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಎಂಟು ಸಾವಿರ ಜನಕ್ಕೆ ಊಟ ಏರ್ಪಡಿಸಲಾಗಿದೆ. ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದೀವಿ. ಪ್ರತಿದಿನ ಕಾರ್ಯಕ್ರಮಗಳೆಲ್ಲ ನಡೀತಾ ಬಂದಿದೆ. ಆ, ನಮ್ಮ ಬಂದಿಗಳ ನಿವಾಸಿಗಳು ಪ್ರತಿ ವರ್ಷದಂತೆ ಈ ಬಾರಿ ಕೂಡ ತುಂಬ ಸಹಕಾರ ನೀಡಿ ನಮ್ಮೆಲ್ಲರಿಗೂ ಎಲ್ಲದಕ್ಕೂ ಕೂಡ ಆ, ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಆ, ಮುಂದಕ್ಕೆ ಏನೇನು ನಮಗೆ ಹೆಲ್ಪ್ ಮಾಡಬೇಕು ಎಲ್ಲ ರೀತಿ ಸಹಕಾರ ಆ, ಕೊಡ್ತಾ ಇದ್ದಾರೆ. ಹಾಗೂ ಇದೇ ರೀತಿ ಅವರು ಸಹಕರಿಸ್ತಾ ಇದ್ರೆ ನಾವು ಇದೇ ರೀತಿ ವರ್ಷ ವರ್ಷ ಕೂಡ ಚೆನ್ನಾಗಿ ವಿಜೃಂಭಣೆಯಿಂದ ಹಬ್ಬನ ಆಚರಿಸ್ಕೊಂಡು ಹೋಗ್ತಾ ಇದೀವಿ.
ಈ ಸಂದರ್ಭದಲ್ಲಿ ಗಣೇಶ ಉತ್ಸವ ಸಮಿತಿಯ ಪದಾಧಿಕಾರಿಗಳು ಹಾಜರಿದ್ದರು.